ಗೈಸ್ ಇದೆ ನೋಡಿ, ಗೈಸ್ ಇದೆ ನೋಡಿ ನಮ್ಮ ಗಣಪತಿ. ಇವಳೇ ನೋಡಿ ನಮ್ಮ ಗೌರಮ್ಮ. ಸರಿ, ನಮ್ಗೊಂದು ಬೆಸ್ಟ್ ಪ್ರೈಸ್ ಹಾಕೊಡ್ರಿ.
ಅದಕ್ಕೆ ಗೌರಿ ಸೇರಿ ಫೈನಲ್ అంటే ಎಷ್ಟು ಕೊಡ್ತಾ ಹೇಳಿ.
ಆಮೇಲೆ ಆಮೇಲೆ ಅಂತ ನೀನು ಒಬ್ಬನಿಗೆ ಮೊಬೈಲ್ ಇರೋದು, ಮೊಬೈಲ್ ತಗೊಂಡು ಕೊಡ್ತೀನಿ ಅಂದಿಲ್ಲ, ಎಲ್ಲೇ ಮೊಬೈಲು?
ಬಾ ಬಾ, ಎರಡನೇ ಗಣಪತಿ. ಓ, ಎರಡನೇ ಗಣಪತಿ, ಮೊದಲನೇ ಗಣಪತಿ ಇಳಿಸ್ತಾ ಇದೆ. ಪುಟ್ ಪುಟ್ ಗಣಪತಿಗಳು.
ಎತ್ತಿ ಜಾಬ್ಗೆ ಹಾಕು ಹಂಗೆ ಸಣ್ಣ ಸಣ್ಣ.
ವಿಜಯ್, ನೀನ್ ಏನು ಎತ್ತಲ್ಲ ಕಣ್, ಬಾ ಸೈಡ್. ನಂಗೆ ಗೊತ್ತು ನನ್ನ ಮಗನೇ, ನಿಂದ ಏನು ಇಲ್ಲ ಅಲ್ಲಿ. ಲೋ, ಅಯ್ಯೋ ನಿಂಗ್ ಗುಟ್ರು ಮುದಾವಿ ಕಣಂತೆ.
ಎಲ್ಲ ಗಟ್ರ ಹಿಂಗ ಆಡ್ತಾನ ನೋಡ.
ಲೋ, ಎಲ್ಲ ಊರಲ್ಲೂ ಗಣಪತಿ ಕೂರಿಸ್ತವ್ರೆ, ನೀವ್ ಏನ್ರಲ್ಲ ವೇಸ್ಟ್ ಪಾಡಿಗಳು. ಲೋ ವಿಕ್ರಮ್,
ಲ ಗಣಪತಿ ಬೇಕ್ತಾನೆ, ದುಡ್ಡು ಬೇಕ್ತಾನೆ.
ಲೋ ಇದು ನಾಳೆ ಏನು ಕೆಲಸ ಇಟ್ಕೊಬೇಡ, ನಾಳೆ ಗಣಪತಿ ತರಕ್ ಹೋಯ್ತಾರದೆ. ದುಡ್ಡು ಎತ್ತಿಲ್ಲ ಅಂದ್ರೆ ಪರವಾಗಿಲ್ಲ.
ಪರವಾಗಿಲ್ಲ ಬಿಡು, ಕಾರನ್ನೆಲ್ಲ ಗಿರು ಮಾಡ್ಕೊ.
ಎಷ್ಟು ಗಂಟೆಗೆ? ಮಾಮೂಲಿ ಸಂಜೆ ಹೋಗೋಣ.
ಡೋಂಗಿ ನನ್ನ ಮಗನೇ ಕಣ ಅಂತ ಬೆಳಗ್ಗೆ ಹೊತ್ತೆ ಕಳ.
ಲವ್ ಸಾಕಲ್ವ ಒಂದ್ 5 ಲಕ್ಷ?
ಲೋ
ಏ ಇಲ್ಲ, ಸಂಜೆ ಹೋಗೋಣ ಬಿಡು.
ಹಾ, ಒಂದ್ 5 ಲಕ್ಷ ಸಾಕಲ್ವಾ?
ಇಲ್ಲ, ಸಂಜೆ ಹೆಂಗ್ಲ ಹೋದೆ? ನಿನ್ ತಲೆಗಿಲ ಕೆಟ್ಟಾಗಿದ್ದಲ್ಲ, ಸಂಜೆ ಯಾಕ್ಲಾ?
ಇಲ್ಲ, ನಾಳೆ ಗೌರಿ ಹಬ್ಬ ಕಣ, ನಾಳೆ ಪೂಜೆ ಮಾಡೋದು.
ಅದೇ ನಾಳೆಗೆ ತಾನೆ ಗಣಪತಿ ತರೋದು.
ಅದೇ ನಾಳೆ ಸಂಜೆ ತರಂಬಿಡು, ಎಲ್ಲ ಓದ್ಸೋದಿನ ಹಂಗೆ
ಸಂಜೆ 5 ಗಂಟೆಗೆ ಹೋಗಿ ನೈಟ್ 12 ಗಂಟೆಗೆ ಬಂದೆ. ಹೊರೆ ಎತ್ತದ್ ಬೇಡ ನಾಳ್ಗ.
ಬರೀ ಎತ್ತ.
ಯಾವಾಗ ಎತ್ತಾವು?
ರಾಮ ಅಂದ್ರ ತೊಳ್ದಿಲ್ಲ, ಏನಿಲ್ಲ, ಕ್ಲೀನ್ ಮಾಡಿಲ್ಲ.
ನಾಳೆ ತೊಳೆಯೋದ್ ಬಿಡು.
ಎಷ್ಟ್ ಗಂಟೆಗೆ ತೊಳ್ದೆ?
ನಿಮ್ ಕೆಲ್ಸ ಅಂತ ಕೊಂಡೋಗ್ಬಿಡ್ರಲ್ಲ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು.
ಏ 10 ಗಂಟೆಗೆ ಬನ್ನಿ, ತೊಳೆದ್ಬಿಡ.
ಲವ್ ನಾಳೆ ಒಂದು ಬಿಸ್ನೆಸ್ ಇದೆ ಕಣ.
ತೊಳೆದು ಬಿಟ್ಟು ಎಲ್ಲ ಸ್ನಾನ ಮಾಡ್ಕೊ ಬನ್ನಿ.
ಎಲ್ಲ ಜಿನಳಿ ನನ್ ಮಕ್ಳ ಬರೀ ಅವ್ರ ಇವ್ರ ಊರವ್ರು ಬೇರೆ ಬೇರೆ ಊರವ್ರು
ನಾಳೆ ಬಿಸ್ನೆಸ್ ಒಂದು ಮೀಟಿಂಗ್ ಅದ.
ಎಲ್ಲ ಸ್ನಾನ ಮಾಡ್ಕೊ ಬಂದ್ರಪ್ಪ 10 ಗಂಟೆಗೆ ಎಲ್ಲ ತೊಳೆದ್ಬಿಡ.
ಕೂರ್ಸ್ತಾರೆ, ಮಕ್ ಮಕ ನೋಡ್ಕೊ ಕೂತ್ಕೊಳ್ಳಿ. ಹಿಂಗ್ ಊರೂರ್ ಮೇಲೆ ಗುಟ್ರೋಡ್ಕತ್ತಿರಲ್ಲ ನೀನು, ಗಣಪತಿ ಕುಟ್ಬಿಟ್ಟೆ. ಬರೀ ಊರೂರ್ಗೆ ಆ ಊರ್ಗೆ ಇವ್ ಸ್ಟಾಕ್ ಕೊಡಕ್ ಹೋದೆ, ಈ ಊರ್ ಸ್ಟಾಕ್ ಕೊಡಕ್ ಹೋದೆ ಅನ್ಕೊಂಡು.
ಮಂತ್ ಏನೆಲ್ಲ ಮಾಡ್ದೆ ಬಿಸ್ನೆಸ್ ವರ್ಕು ಏನ್ ಮಾಡ್ದೆ?
ಇದು ನೀನು ಸ್ಟಾಕ್ ಎಲ್ಲ ಯಾವ್ಯಾವ ಊರ್ ಕೊಟ್ಟೆ, ಯಾವ್ಯಾವ ದೇಶ ಕೊಟ್ಟೆ?
Oman country,
ಏ ನಾಳೆ ವಿಜಿನ
ಆಮೇಲೆ ಓಮನ್ ಕಂಟ್ರಿ, ಆಮೇಲೆ ಅಕ್ ನಿನ್ ಕಂಟ್ರಿ ವೆಸ್ಟ್ ಇಂಡೀಸ್ಗೆ
South Africa, USA, West Indies ನಿಮ್ ಕಂಟ್ರಿ ಕಣಪ್ಪ, ನಮ್ ಕಂಟ್ರಿ ಕಣಪ್ಪ.
ನಿನ್ ಕಂಟ್ರಿ ಕಣಪ್ಪ ಗುಡ್ರ. ವೆಸ್ಟ್ ಇಂಡೀಸ್ ಅಲ್ಲಿ ಹಂಗೆ ಒಂದ್ ಗುಡ್ರ ಹೊಡಿಯಲ್ವಾ ಕುಂತ್ಕೊಂಡಿದ್ದಾಗಲ್ಲ.
ನಮ್ ಕಂಟ್ರಿ ಬಂದ್ಬಿಟ್ಟು ಥೈಲ್ಯಾಂಡು.
1300 ರೂಪಾಯಿ ವ್ಯಾಪಾರ ಮಾಡಿವಿ.
ಗೈಸ್, ನೀವು ಹಿಂಗೆ ಗಣಪತಿ ಕೂರ್ಸ್ದಾಗ ಗ್ರೂಪ್ ಮಾಡ್ಕೊಂಡಿದ್ಯಾ? ಇಲ್ಲಿ ನೋಡಿ, ನಾವು ಗ್ರೂಪ್ ಮಾಡವಿ. ಈ ಗ್ರೂಪ್ಗೆ ನಾನು, ಗುಂಡ, ಜಿನಳಿ, ಮಾದಿ, ಶಶಾಂಕು, ವೆಂಕಿಯಣ್ಣ, ಆಮೇಲೆ ವಿಜಿ, ವಿಕಿ. ಅಪ್ಪ ಜನ ಇದು ಗಣಪತಿ ಕೂರಿಸ್ತವೆ.
ನಿನ್ಗ ನೀನು ನಿಜವಾಗಲ್ವೇ ಸ್ವಲ್ಪನಾದ್ರು ನೀನು ಸ್ವಾಭಿಮಾನ ಇದ್ದೆ. ನಾನು ಏನಂತ ಹೇಳಿದೆ? ಆಮೇಲೆ ಆಮೇಲೆ ಅಂತ ನೀನು ಒಬ್ಬನಿಗೆ ಮೊಬೈಲ್ ಇರೋದು, ಮೊಬೈಲ್ ತಗೊಂಡು ಕೊಡ್ತೀನಿ ಅಂದಿಲ್ಲ, ಎಲ್ಲೇ ಮೊಬೈಲು?
ಅಣ್ಣ, ಏನ್ ದುಡ್ಡಿರ್ಲಿಲ್ಲ ಎಲ್ಲ ಕೊಡ್ಕ ಬಂದೆ ಅಣ್ಣ. ಏನಣ್ಣ ಮಕ್ ಮೇಲೆ ಹಂಗೆ ಪಳ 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 ಅಂತ ಹೊಳಿತಿದ್ಯಾ?
500. ಏಯ್ ಝೂಮ್ ತಗಿ, ಏಯ್ ಝೂಮ್ ಮಾಡು ಸಣ್ಣದಾಗಿ.
ಅಪ್ಪ ಜನ ಏನಣ್ಣ ಇದ್ಯಾಕಣ ಹತ್ರ ಗೊತ್ತಿದ್ಯಾ? ಒಡಗಿಡಿ ಬಾ ಅಲ್ಲಿ ಯಾಕಣ ನೋಡಕ್ ಬಂದಿದ್ಯಾ? ಗೂಬಲ್ ಲೈಟ್ ಹಾಕ್ಬಿಡ್ತೀವಿ ಕಣ್ಣೊಳಿಕೆ. ಗೂಗಲ್ ಲೈಟ್ ಬುಳ್ಳ, ಗೂಗಲ್ ಲೈಟ್ ಬುಳ್ಳ.
ಹಿಂಗಾದ್ರ ಅದೇ ಗೇಟ್ ಹಾಕ್ಬಿಟ್ಟಾರೆ.
ಇವಾಗ ನಿಂಗೆ ಕಣ್ಕಾಣಲ್ವಲ್ಲ.
The next day.
Guys, ಇವತ್ತು ನಮ್ಮಮ್ಮ ಕಬ್ಬಣ, ಆಳು ಮೂಳು, ಪ್ಲಾಸ್ಟಿಕ್ಕು, ಆಮೇಲೆ ಕೆಟ್ಟೋಗಿರೋ ಫ್ಯಾನು ಎಲ್ಲ ಕೊಟ್ಬಿಟ್ಟು ಪಾತ್ರೆಗಳು ತಗೋತದೆ.
ಸಿಲ್ವರ್ದಾಗ ಹಳೆ ಪಾತ್ರೆಗಳು, ಕಬ್ಬಣ, ಪ್ಯಾನು ಎಲ್ಲ ಕೊಟ್ಟು ಮೂರ್ ಹವ.
ಮೂರ್ಕ ಇವಾಗ ಎಷ್ಟು ಕೊಡು ಅಂದನ?
ಮೇಲೆ 800 ರೂಪಾಯಿ ಕೊಡ್ತೀನಿ ಅಂತ ಹಂಗೂ ಕೊಡಲ್ಲ ಅಂತ.
ಅದೇ ಕಣ ಕೊಡಲ್ಲ, ಕೊಡೋಣ ಅಣ್ಣ. ಅಮ್ಮ ಎತ್ಕ ಬಾ, 400 ರೂಪಾಯಿ ಕೊಟ್ಬಿಟ್ಟು ಅಷ್ಟೇ. 800 ರೂಪಾಯಿ ಕೊಡೋದು ಜಾಸ್ತಿ ಆಯ್ತು.
ಇಲ್ಲಿ ಒಳಗ ಸಿಲ್ವರ್ದವ ಕಣಣ್ಣ.
ಹಾ, ಸಿಲ್ವರ್ ಅವೆಲ್ಲ ಅವಾಗ ಕಣಣ್ಣ. ಇಲ್ಲ ಇಷ್ಟೆಲ್ಲ ಕಬ್ಬಣ ಕೊಟ್ಟು ಇನ್ನೂ ಎಷ್ಟು ಕೊಟ್ಟಾರಣ್ಣ? ಅಷ್ಟೇ ಕಣ್ಬಿಡಿ.
ನನ್ ಮಗ ಪ್ರಮೋಷನ್ ಮಾಡ್ದಂಗ ಆಯ್ತದ, ಎಲ್ಲ ತಗೋತಾರಪ್ಪ ಫೋನ್ ಮಾಡಿ ಮಾಡಿ.
88456 ಗುರು. ಅಷ್ಟೇ. ಹಾ, ತೂತಾಗಿರೋ ಟಿಫನ್ ಕೊಟ್ಬಿಟ್ಟು. ಅಣ್ಣ, ನಮ್ ದೊಡ್ಡಪ್ಪ ಹುಲಿ ಇದ್ದಂಗೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಹಾ.
1000 ರೂಪಾಯಿ ಯಾವ್ದ?
ಹೆಬ್ಬುಲಿ.
ಓ, 10,000 ರೂಪಾಯಿ ಪದಾರ್ಥ ಕೊಡ್ತೀನಿ, 10,000 ರೂಪಾಯಿ.
ಅಣ್ಣ, ದೊಡ್ಡ ಟಿಫನ್.
ನಿಜ 850 ರೂಪಾಯಿ ಕೊಟ್ಕೊಟ್ರು, ಕ್ಯಾಶ್ ಕೊಟ್ಟಿರೋದು. ಮತ್ತೆ ಮುಚ್ಕೊ 800 ಚಿಕ್ಕ ಮುಚ್ಚಿ ಎಲ್ಲಿ ಕೊಟ್ಟಿದೆ?
ಕ್ಯಾಶ್ ಕೊಟ್ಬಿಟ್ರೆ ಪದಾರ್ಥ ಕೊಟ್ಟಿಲ್ವಲ್ಲ
ಮತ್ತೆ ವಾಪಸ್ ಕೊಟ್ಬಿಟ್ಟು.
ಅದೇ ಒಂದ್ ಕ್ಯಾನು.
ಈಗ ಒಂದ್ ತಿಂಗಳಿನ ಕಡೆಗೆ ನಿನ್ನ ಸಿಕ್ಕಿರ ಕೈಗ 1 ವರ್ಷ 2 ವರ್ಷ ಆಯ್ತು. ಯಾವ ಉಳ್ಳಳಿಗೋ ಅಂತ ಇಟ್ಟು ಬಂದ ಉಳ್ಳಳಿಗ ಎತ್ಕೊ, ಯಾವ್ದು ಬೇಕು ದೊಡ್ಡ ಬಾಜುವಿಂದ 1000 ರೂಪಾಯಿಂದ.
ಹೆಂಗ್ರು ಹುಲಿ ಆಗ್ಬಿಟ್ಟೆ. ಗೈಸ್, ಅಣ್ಣವರು ತೂತಾಗಿರೋ ಟಿಫನ್ ಕೊಟ್ಬಿಟ್ಟಿದ್ರು ಒಂದ್ 2 ವರ್ಷ ತಿಂದೆ. ಇವಾಗ ಅದಕ್ಕೆ ನಮ್ ದೊಡ್ಡಪ್ಪ ಬೈತಾರ.
A few moments later.
ಅಯ್ಯೋ, ಗೈಸ್, ಇವಾಗ ನಾವೆಲ್ಲ ಬಾಯ್ಸು ಗಣಪತಿ ತರಕ್ ಹೋಯ್ತಾವಿ. ನಮ್ ರವಿ ಅಣ್ಣ ಬೈಕಲ್ಲಿ ಬರ್ತಾರೆ. ರವಿ ಅಣ್ಣ ಅವರು. ಎಲ್ಲಾ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗರ ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಗಣಪತಿ ಕೂರಿಸ್ತಾವಿ. ಗಣಪತಿ ಕೂರ್ಸೋದಕ್ಕೆ ಗಣಪತಿ ತಗೋಬೇಕು. ಅದಕ್ಕೆ ಇವಾಗ ಮೈಸೂರ್ಗೆ ಹೋಯ್ತಾವಿ. ಅಣ್ಣ, ನಮ್ ಲೇಡಿ ಅವಳೆ ಹುಷಾರಾಗಿ ಓಡ್ಸಪ್ಪ, ಅವಳು ಸರಿ ಇಲ್ಲ, ಪ್ರೆಗ್ನೆಂಟ್. ಸಸಂಗ್, ನಿಂಗೆ ಏನಾಗಬೇಕು ಪಿಕಲ ಗಂಟೆ ಕಡೆಗೆ?
ಗಂಡ ಗಂಡನ ಗಂಡನ ನಿನ್ಗೇನಾಗಬೇಕು ಅನ್ನೋದು ಬೇಕಾದ್ರೆ ಮಾಡಿ.
ದೊಂಗೆ ವಿಜಯ್ಗೆ. ಎಲ್ಲ ವಿಕೆ ಎಲ್ಲ.
ನಿಮ್ಮ ಅಕ್ಕಗೆ ಡೈವರ್ಸ್ ಆಯ್ತಂತ, ನೀನೇ ಮಡಿಕೋ.
ಅಯ್ಯೋ ಖುಷಿ ನೋಡ. ಅಕ್ಕನ ಮದುವೆ ಆದ ತಮ್ಮ ಅಂತ ದಿವಸ ಆಗ್ಬಿಡ್ತದಪ್ಪ. ನಮ್ಮ ಅಕ್ಕನ ಮದುವೆ ಆಗ್ಬಿಟ್ರೆ. ಇವನ ಈ 2 ತಿಂಗಳು ಬಸ್ರಿ ನೀನ್ ಮದುವೆ ಆದೆಯಾ?
ಆಲ್ರೆಡಿ ಬಸ್ರಿ ಆಗ್ಬಿಟ್ಟವನು, ಬೇಡ.
ಇಲ್ಲ ಗೈಸ್, ಇವಾಗ ಪೆಟ್ರೋಲ್ ಹಾಕ್ಸಕ್ ಬಂದಿದ್ದ, ಡೀಸೆಲ್ ಹಾಕ್ಸಕ್ ಬಂದಿದ್ದ. ಇಲ್ಲ ಪಿಕಲ್ ಹಾಕೊಂಡ್ ಟಕ್ಕಟకి ನೋಡ ಹೆಂಗ್ ಆಡ್ತಿದ್ದೇನೋ, ಹೆಂಗ್ ಆಡ್ದೇನೋ. ಏಯ್ ತೂ ಮಲಗಳ. ಗೈಸ್, ಗಣಪತಿ ತಗೊಳ್ಳೋ ಜಾಗಕ್ಕೆ ಬಂದು ಇಲ್ಲಿ ಏಕ ಗಣಪತಿ ಮಾಡ್ತವ್ರೆ ಅನ್ಕೊಳ್ಳಿ. ಹೋದ್ ಸತಿ ಇಲ್ಲೇ ತಗೊಳ್ಳಿ. ಅಲ್ಲೊಳ್ಳ ಅಲ್ಲಿ 12-13 ಅಡಿ ಗಣಪತಿ ಇತ್ತು, ದೊಡ್ಡ ಗಣಪತಿ. ವಿಕೆ ಒಂದ್ ಜಂಪ್ ಹೊಡಿ. ಬ್ರೋ, ಗಣಪತಿ ಸ್ಪಾನ್ಸರ್ ನೀವೇ ಅಂತ. ಗೈಸ್, ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಗಣಪತಿಗಳು ಕೂತವೆ. ಈ ವರ್ಷದ ಗಣಪತಿ ಸ್ಪಾನ್ಸರ್ ಆದ ಭರತ್ ಅವರಿಗೆ ಸ್ವಾಗತ ನನ್ನ ವಿಡಿಯೋಗೆ. ಗೈಸ್, ಒಂದೊಂದು ಗಣಪತಿನೂ ಸಿಕ್ಕಾಪಟ್ಟೆ ಸಕ್ಕದಾಗವೆ, ಆದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಈ ಕಡೆ. ಬ್ರೋ, ಏನ್ ಬ್ರೋ ಗಣಪತಿ ಸಕ್ಕದಾಗೈತೆ ಅಲ್ವಾ? ಎಷ್ಟಣ್ಣ ವ್ಯಾಪಾರ ಆಗ್ಬಿಟ್ಟಿದ್ದಂತೆ. ಗೈಸ್, ಇಲ್ಲಿ ನೋಡಿ ಯಾವ ಕಡೆ ಕಣ್ಣಾಡ್ಸಿದ್ರು ಗಣಪತಿಗಳೇ. ಇದೇನಾ ನಿಮ್ದು ಗೋಡೌನು? ಇದೇನಾ? ಕ್ಲಾರಿಟಿ ಚೆನ್ನಾಗೈತೆ ಗಣಪತಿ. ಇವೆಲ್ಲ ನಿಮ್ದೇನಾ? ಎಷ್ಟೆಷ್ಟು ಅಡಿ ಬರ್ತವೆ ಇವೆಲ್ಲ? 6 ಅಡಿ. ಇದು 6 ಅಡಿ ಬರ್ತದಾ? ಬರ್ತದೆ. ಎಷ್ಟು ಅಂಡಿ?
16,000.
16. 6 ಅಡಿ ಆಂಟಿ, ಸಿಕ್ಕಾಪಟ್ಟೆ ಜಾಸ್ತಿ ಆಯ್ತಲ್ಲ.
ಆಕ್ಚುಲಿ ಹೇಳ್ಬೇಕು ಅಂದ್ರೆ 22-23 ಸಾವಿರ ರೂಪಾಯಿ.
ಹಾ ಹಾ,
ಈಗ ನಿಮ್ ಕಡೆಯಿಂದ ಅಷ್ಟು ಕಮ್ಮಿ ಹೇಳಿದ್ದು, ನಿಜ ಹೇಳಿದ್ದು.
ಯಾವ್ದೇ ಗಣಪತಿ ತಗೊಂಡ್ರು ಅಷ್ಟೇನಾ? 16?
ಇಲ್ಲ, ಒಂದೊಂದು ಒಂದೊಂದು ಡಿಸೈನ್ ಐತೆ.
Okay okay. Vijay, ನಿಂಗೆ ಯಾವ ಗಣಪತಿ ಬೇಕು? ಥೂ ಮೋದವಿ,
ಗರುಡ ಹಾವೆತ್ಕೊಂಡ್ಬಿಟ್ರೆ ಬೇಡವಂತೆ.
ಗಣಪತಿ ಏನೋ ಹಿಡ್ಕೊಂಡಿರೋದು.
ಗರುಡ ಹಾವು ಎತ್ಕೊಯ್ತಾ ಇದೆ ರೀಸನ್ಗೋಸ್ಕರ ಗಣಪತಿ ಬೇಡ ಅಂತ ಏನಣ್ಣ ನೀನು? ಗೈಸಿ, ಗಣಪತಿ 18,000 ಹೇಳಿದ್ರು, ನಮ್ಮ ಅಣ್ಣವ್ರು 8,000 ಕೇಳ್ತಾರೆ.
ಈಗ ಅವ್ರ ಹತ್ರ ಕೇಳ್ತಿರೋದೇ ನಾನು 36 ಹೇಳ್ತಿದ್ದೆ. ಅವ್ರದ್ದು ಪ್ರೋಗ್ರಾಮ್ಗಳನ್ನೆಲ್ಲ ನೋಡ್ತಿದ್ನಲ್ಲ, ಅವ್ರು ನೋಡಿದ ತಕ್ಷಣ 5,000 ರೂಪಾಯಿ ನಾವೇ ಫುಲ್ ಫಸ್ಟೇ ಕಮ್ಮಿ ಹೇಳ್ಬಿಟ್ಟಿದ್ದು.
ಹಾ,
ಪ್ರಾಮಿಸ್. ನನ್ನ ಮಗಳಿಗೆ ಅವ್ರ ಜೊತೆ ಸೆಲ್ಫಿ ತಗೊಳ್ಳಿಲ್ವಾ ಕೇಳಿ.
ತಗೊಂಡ್ರ ತಗೊಂಡ್ರ ತಗೊಂಡ್ರ.
ಸೆಲ್ಫಿಗೆ ಒಂದ್ 8 ಬಿಡಿ,
ಸೆಲ್ಫಿ ಬಿಡಿ ಅಂತಲ್ಲ, ಏನಕ್ಕೆ ಅಂದ್ರೆ ಇದ್ರಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಕಮ್ಮಿ ಹೇಳ್ಬಿಟ್ಟೆ ನಾನು.
ಓ thank you thank you. ಹ್ಞೂ ಹ್ಞೂ ಹ್ಞೂ
ಸೆಲ್ಫಿಗೆ ಒಂದ್ 8 ಬಿಟ್ಟಿದ್ರ
ಹಾಗಾದ್ರೆ ಅದೇ ಹೇಳಿದ್ನಲ್ಲ, ಈಗ 36 46 ಹೇಳ್ಬಿಡಕೈತೆ ನನ್ನ ಹತ್ರ.
ಅದಕ್ಕೆ ತಗೊಳ್ಳಿ.
ಆಂಟಿ, ಬೇರೆ ಕಡೆ ನೋಡ್ಕೊ ಬರ್ತೀವಿ. ಓಕೆ ಓಕೆ. ಇಲ್ಲಿ ನೋಡಿ, ಇಲ್ಲಿ ಗೈಸ್, ಈ ಗಣಪತಿ ನೋಡಿ ಎಷ್ಟು ಸಖತ್ತಾಗದೆ ಅಂತ. ಇದು ಚೆನ್ನಾಗಿಲ್ವಾ?
ನಾನೆಲ್ಲ ಮುರಿದ್ ಬಿದ್ದೈತೆ ಬಾ ಡ್ಯಾಮೇಜ್ ಆಗಿ.
ಡ್ಯಾಮೇಜ್ ಆಗ್ಬಿಟ್ಟಿರೋದ ಇದು. ಗೈಸ್, ಇಲ್ಲಿ ಎಲ್ಲಾ ಕಡೆ ಡ್ಯಾಮೇಜ್ ಆಗ್ಬಿಟ್ಟದೆ, ಬಟ್ ಗಣಪತಿ ಚೆನ್ನಾಗದೆ. ಗೈಸ್, ಇಲ್ಲಿ ಗಣಪತಿ ತಗೊಳಕ್ ಬಂದ್ಬಿಟ್ಟು ವಡೆ ಮಾರ್ತವ್ರೆ ಅಂದಿದ್ಕೆ ವಡೆ ತಗೊಳಕ್ ಬಂದಿ. ವಿಜಯ್, ಪುಟ್ ಪುಟ್ ಗಣಪತಿಗಳು.
ಎತ್ತಿ ಜಾಬ್ಗೆ ಹಾಕು ಹಂಗೆ ಸಣ್ಣ ಸಣ್ಣ.
ಅವ್ ಹೆಣ್ಣು ನೋಡಿ ಹೆಂಗ್ ನೋಡ್ತಾ ಇದೆ ನನ್ ಮಗನೇ, ಓನರ್ ಕೂತಿರೋಳು. ಈ ವಯಸ್ಸಿಗೆ ದೊಡ್ಡ ದೊಡ್ಡ ಜೊತೆ ಸೇರ್ಬೇಕಲ್ಲ ನೀನು. ಹಾ ಲೋಪರ್ ನನ್ ಮಗನೇ.
ಹೂವನು ಹೂವನು ಶಿಷ್ಯ.
ಹಾ ಏನ್ ಹೂ ಶಿಷ್ಯ ಅಲ್ಲೇ ಮಗನೇ. ಬ್ರ, ಯಾವ ಗಣಪತಿ ನೋಡಿದಿರ ಬ್ರ? ನನ್ ನಡಿಯಷ್ಟು ದಾನ ಇಲ್ಲ ಅಟ್ಲೀಸ್ಟ್.
5 ಅಡಿ ಐತೆ ಬೈ. ವಾ,
ಚೆನ್ನಾಗಿ ಮಾತಾಡ್ದೆ. 5 ಅಡಿ ಐತೆ ಭಯ್ಯ.
ಅಣ್ಣ ಸುನಿಯಣ್ಣ, ಏನಣ್ಣ ಇಂಥ ಗಣಪತಿ ಸೆಲೆಕ್ಟ್ ಮಾಡಿದ್ಯಾ?
ನೋಡ ಯಾವ್ದ್ ಬೇಕು, ಚೆನ್ನಾಗೈತೆ, ಓಪನ್ ಮಾಡು.
ಗಣಪತಿ ತಗೊಡ್ತಾವನೆ ಅಂತ ಸಣ್ಣ ಪುಟ್ಟ ಗಣಪತಿ ಎಲ್ಲ ತಗೊಳಂಗಿಲ್ಲ ಕಣಪ್ಪ. ಏ ಇಲ್ಲ ಬ್ರೋ, ರಾಮ್ ಅಂದ್ರೆ 7.5 ಅಡಿ, 7.5 ಅಡಿ ಅದೇ.
ನಮ್ ರಾಮಂದ್ರದ ಬಾಗ್ಲಿಗೆ ಕರೆಕ್ಟ್ ಆಗೈತೆ.
ಎಷ್ಟು ವ್ಯಾಪಾರ ಮಾಡಿರೋದು?
5.25 ಅಡಿ ಐತೆ ಭಯ್ಯ, ಸಾಕು, ದೊಡ್ಡದಾಗೆ ಐತೆ.
ಇಲ್ಲ ಯಾರಿಗಾರ ಒಪ್ರೇನಾ? ಯಾರಿಗಾರ ಒಪ್ಕೇನಾ? 15,000 ಹೇಳ್ತಿರೋದ ಬ್ರಾ? ನಾವ್ 6 ಅಡಿಗೆನೆ 14,000 ಕೊಡ್ತೀನಿ ಅಂತ ಅಂದ್ರೆ ನಮ್ ಫಾಲೋವರ್ ಒಬ್ರು. ಗೈಸ್, ಈ ಗಣಪತಿ ನಮ್ಮ ಉಸ್ತುವಾರಿ ಅವರು ಸೆಲೆಕ್ಟ್ ಮಾಡೋರೆ.
ಇಲ್ಲ, ಇದೊಂದು ನೋಡಿ,
ಆದ್ರೆ ಈ ಗಣಪತಿ ಯಾವ ಹುಡುಗರಿಗೂ ಒಪ್ಪಿಗೆ ಇಲ್ಲ.
ಇದೊಂದು ನೋಡಿ.
ಮಗ ಸಿಕ್ಕಾಪಟ್ಟೆ ಸಣ್ಣದಾಗೋಯ್ತು ಅಣ್ಣ, ಸಣ್ಣದಾಗೋಯ್ತು ಅಣ್ಣ. ಗೈಸ್, 6 ಪ್ಯಾಕ್ ಗಣಪತಿ ನೋಡಿ ಇದು, ಆದ್ರೆ ಬುಕ್ ಆಗ್ಬಿಟ್ಟದೆ.
ಎಣ್ಣೆ ಸ್ವಲ್ಪ ಎಣ್ಣೆ ಕೊಡ್ತೀವಿ ಕೇಳು.
ಗೈಸ್, ಅಲ್ಲಿ ಬಂದಿದ್ ಅಲ್ಲಿ ಬುಕ್ ಮಾಡಿದ ಗಣಪತಿನ ಕ್ಯಾನ್ಸಲ್ ಮಾಡಿ we are going to ಬೇರೆ ಗಣಪತಿ. ಅಲ್ಲಿ ನಂಗೆ ಆಂಟಿ 14,000 ಹೇಳಿದ್ರಲ್ಲ, ಆಂಟಿ ನಿಂಗೂ 14,000 ಹೇಳಿದ್ರು ತಾನೆ?
ನನಗೂ 14 2 ದಿನದ ಹಿಂದೆ
ಸೇಮ್ 2 ದಿವಸದಿಂದ ನಾವು ಹೇಳಿದ್ರಲ್ವಾ, ನಂಗೂ ಹೇಳಿ ಇವ್ರಿಗೂ ಹೇಳಿ, ನನ್ ಫಾಲೋ ಅಂದ್ರು ಅಂತ ಹೇಳಿದ್ರಲ್ಲ, ನಮ್ ಫಾಲೋವರ್ಸು ಅದಕ್ಕೆ ಕಮ್ಮಿ ಕೊಡ್ತಾ ಇರೋದು ಅಂತ ಹೇಳಿದ್ರಲ್ಲ ಅಂತ ಹೇಳೋವಲ್ಲ.
ಚಾನಲ್ ಸುಮ್ನೆ ಓಲಿ ಸೇಲಾಗೊಳ್ಳಿ ಅಂತ ಪುಂಗಿರೋದು.
ಗೈಸ್, ಇವಾಗ ಈ ಅಂಗಡಿಗಳಲ್ಲಿ ಏಕ ದೊಡ್ಡ ದೊಡ್ಡ ಗಣೇಶಗಳೇ ಅವೆ. ಎಷ್ಟೆಷ್ಟು ಕೊಡ್ತಾರೆ ಕೇಳೋರು ಬನ್ನಿ. ಗೈಸ್, ಎಷ್ಟೆಷ್ಟು ದೊಡ್ಡ ದೊಡ್ಡ ಗಣಪತಿಗಳು ನೋಡಿ. ಭಯ್ಯ, ಗಣಪತಿ ಎಲ್ಲ ಎಷ್ಟು? ಎಷ್ಟು? ಇದೇ ಐಟು, ಇದೆ ದೊಡ್ಡ ಗಣಪತಿ. ಎಷ್ಟಾಯ್ತದೆ? 20, 25, 22, 25. ಚೆನ್ನಾಗಿದೆಯಲ್ಲ ಬ್ರಾ? 22 ಕೊಡ್ಬೋದು, 22ಕ್ಕೆ. ಹಾ ಗೈಸ್, ನಮ್ ರಾಮಂದ್ರೆ ಇದೆಯಲ್ಲ 22ಕ್ಕೆ. ಹಾ 22 ಆರಾಮ್ಸೆ ಕೊಡ್ಬೋದು, ಲಾಸ್ ಇಲ್ಲ, ದೊಡ್ಡದಾಗದ ಗಣಪತಿ.
22,000 ಲಾಸ್ ಇಲ್ಲ ಅನ್ಸ್ತೈತೆ ಅಲ್ವಾ? ನೋಡು
ಗೈಸ್, ಈ ಎರಡು ಗಣಪತಿಗಳು ಚೆನ್ನಾಗವೆ, ಸ್ಟೋನ್ ವರ್ಕ್ ಗಣಪತಿಗಳು. ಅಣ್ಣ ಎಷ್ಟು ಗಣಪತಿ ಇವ? ಸ್ಟೋನ್ ವರ್ಕ್ ಆಗಿರೋದಕ್ಕೆ 35 ಹೇಳ್ತವ್ರೆ ಇದು. ಅಣ್ಣ ಈ ಗುಳಿ ಗಣಪತಿ ಎಷ್ಟು? 25 ಬ್ರೋ. 12 ಹಾಕೊಡ್ತೀರಾ? 12. ನಾಳೆ ಗಣಪತಿ ಹಬ್ಬನೇ ಮುಗಿದೈತಲ್ಲ, ಹಾಕೊಡಿ ಅಣ್ಣ. ಗೈಸ್, ಎಲ್ಲ ಗಣಪತಿದಾರರು ನಿಮ್ಗೆ ಯಾವ ಗಣಪತಿ ಬೇಕು ಅಂತ ನೀವು ಒಬ್ಬೊಬ್ರು ಒಂದೊಂದು ಚಾಯ್ಸ್ ಮಾಡಿ, ಯಾರ್ದು ಮೆಜಾರಿಟಿ ಜಾಸ್ತಿ ಬರ್ತದೆ ಆ ಗಣಪತಿ ಎತ್ಕೊ ಹೋಗಮ್ಮ.
ಒಂದ್ 4 ಆಪ್ಷನ್ ಇಡಿ.
4 ಆಪ್ಷನ್ ಇಲ್ಲಿರೋ ಇಷ್ಟು ಗಣಪತಿಲಿ ಯಾವ್ದಾದ್ರು ಒಂದ್ ಸೆಲೆಕ್ಟ್ ಮಾಡ್ರಿ.
ಏ ಅದೇ ಗಾಶೆ
ಆಂಟಿ, ನಮ್ ಹುಡ್ಗಂಗೂ 14 ಹೇಳ್ಬಿಟ್ಟು ನಿಮ್ ಫಾಲೋವರ್ ಅನ್ಬಿಟ್ಟು ನಂಗೂ 14 ಹೇಳಿದಿರಲ್ಲ ನೀವು.
ನಾನು ನಿಮ್ಗೆ ನಾನು ಹೇಳಿದ್ದು 18,000 ರೂಪಾಯಿ ಎಷ್ಟಪ್ಪ ಹೇಳಿದ್ ನಾನು ನಿಮ್ಗೆ?
ಆಂಟಿ ಹಂಗೆಲ್ಲ ಹೇಳಿದಂಟಿ ಅವ್ರು ನಂಗೆ ಬಂದು ನೋಡ್ಕೊಂಡವ್ರೆ, ಇಲ್ಲಿ ವಿಡಿಯೋ ಮಾಡ್ಕೊಂಡ್ ಬಂದವನೆ.
ಇಲ್ಲಿ ನೋಡಿ, ಇಲ್ಲಿ ಬಂದಿದ್ ಭೂಪ ಇವನೇ ಅವನ ನೋಡಿ, ಇಲ್ಲಿ ಬಂದ್ ವಿಡಿಯೋ ಮಾಡ್ಕೊ ಬಂದವನೆ.
ಹೌದಾ? ನಾನು ಅವ್ರಿಗೆ 18,000 ರೂಪಾಯಿ ನಿಮ್ಮ ಹುಡುಗನ್ಗೆ ಹೇಳಿದ್ದು. ನೀವು ನಾನಂದೆ ಫೈನಲ್ ನಿಮ್ಗೆ 14,000 ರೂಪಾಯಿ ಹಾಕೊಡ್ತೀನಿ ಬಪ್ಪ ಅಂದಿತ್ತಾನೆ.
ಹಾ ಹಾ
ನಾ ಜಾಸ್ತಿ ಹೇಳಿದ್ 22 ಹೇಳಿ, ಆಮೇಲೆ 18 ಅಂದೆ.
ಆಂಟಿ ಅಲ್ಲ ಅಲ್ಲ, ಇವನು ವಿಡಿಯೋ ಮಾಡ್ಕೊಂಡ್ ಬಂದವನೆ 3 ದಿನ ಹಿಂದೆ, 2 ದಿನ ಹಿಂದೆ ಬಂದವನೆ.
ನೀವ್ ಹೆಂಗೆ ಗೊತ್ತಾ
ಆಮೇಲೆ ಅದನ್ನ ಕೇಳಿ ಕಳ್ಸಿದ್ರಿ ಅವ್ನ್ಗೆ.
ಇವ್ರಿಗೆ ಇಲ್ಲ
ಹಾ
ಹ್ಞೂ
14,000 ರೂಪಾಯಿ
ಸಂಜೆ ಬರ್ತೀನಿ.
ಇವನೇ ವಿಡಿಯೋ ಮಾಡ್ಕೊಂಡು ಕಳ್ಸ ನಮ್ಗೆ.
ಇವನ
ಮಗಳು ನಿಮ್ ಮಗಳು ಇನ್ನೊಬ್ರು ಇದ್ರಲ್ಲ ದೊಡ್ಡವರು.
ಅವರು ಗೊತ್ತಿಲ್ಲ ಅಷ್ಟು ಪ್ರಾಮಿಸ್ ಇಲ್ಲ. ಈಗ ಏನೋ ಈಗ ಆಯ್ತು ನೋಡಪ್ಪ, ಈಗ ನನ್ನ ಮಗಳು ಬಂದು ವ್ಯಾಪಾರ ಮಾಡಲ್ಲ, ನನಗೆ ಫೋನ್ ಮಾಡೋದು. ಅವ್ರಿಗೆ ಇರ್ತಾರೆ ಜೊತೆಯಲ್ಲಿ ಅಷ್ಟು ರೈಟ್ ಗೊತ್ತಾಗಲ್ಲ, ನಾವೇ ಮಾಡೋದಲ್ವಾ?
ಸರಿ, ನಮ್ಗೊಂದ್ ಬೆಸ್ಟ್ ಪ್ರೈಸ್ ಹಾಕೊಡ್ರಿ.
ಆಂಟಿ ಇವಾಗ ಅದಕ್ಕೆ ಗೌರಿ ಸೇರಿ ಫೈನಲ್ ಆಂಟಿ ಎಷ್ಟು ಕೊಡ್ತಾ ಹೇಳಿ ಆಂಟಿ.
ನೀವು ವಿಚಾರಿಸ್ಕೊಂಡ್ ಒಂದ್ ರೌಂಡ್ ರೈಟ್
ಆಂಟಿ ರೈಟ್ ಕೇಳೇ ಇಲ್ಲ, ಒಂದ್ ಕೇಳಿದ್ವಿ
ರೈಟ್ ವಿಚಾರಿಸ್ಕೊಂಡ್ ಬಂದ ಅವರು 12 ಅಡಿ ಗಣಪತಿಗೆ 20,000 ಹೇಳಿದ್ರು.
20,000 ರೂಪಾಯಿ ಹೇಳಿದ್ರು.
ನಾವು ಹಿಡಿಯಲ್ಲ ಅನ್ಬಿಟ್ಟು ಬಿಟ್ಬಿಟ್ಟು ಬಂದು ಅಷ್ಟೇ.
ಬಟ್ ರಾಮ ಹಿಡಿಯಲ್ಲ ಅಂತ ಬಿಟ್ಟು ಬಂದ್ವಿ ಅಷ್ಟೇ.
ಈಗ ಹೇಳಪ್ಪ. ಆಯ್ತು
ನೀವು ನಮ್ ಫಾಲೋವರ್ ಅನ್ಬಿಟ್ಟು ನಿಮ್ ಅಂಗಡಿಲಿ ತಗೋತಾ ಇರೋದು ನಾವು.
ಆಯ್ತು ತಗಪ್ಪ, ಕಮ್ಮಿ.
A few moments later.
Gauri ಸೇರಿ 13,000ಕ್ಕೆ ಕೊಡ್ತೀರಾ?
ಆಂಟಿ ನಾವು ಕೊಡ್ತೀವಿ ಬಿಡಿ ಆಂಟಿ, ಹೆಂಗ ಕರೆಕ್ಟಾಗಿ ನಿಮ್ಗೆ.
ಗೌರಿ ನೋಡೋದು.
ನಾನ್ ನಿಜ ಏನು ಗೊತ್ತಪ್ಪ, ಅಷ್ಟಕ್ಕೆ ನಾನು 16,000 ರೂಪಾಯಿ ಕಮ್ಮಿ ಕೊಟ್ಟಿಲ್ಲ. ಏನ್ ಹಿಂಗೆ ಒಂದು
ಅಮ್ಮ ಇಲ್ಲ ಅಮ್ಮ, ಇಲ್ಲಿ ಗೌರಿ ತಗ ಬರ್ಲಿ, ಫಸ್ಟ್ ಗೌರಿ ನೋಡ್ತೀವಿ.
ಗೌರಿ ತಮ್ಮ ದೊಡ್ಡ.
ಏ ಇದು ವಿಜಿ ವಿಜಿ, ಏ ಮಾತಾಡಿ, ನೀವು ಮಾತಾಡಿ. ಸೈಟ್ ಫೈನಲ್ ಆಗಿ ಈ ಗಣಪತಿ ಫಿಕ್ಸ್ ಆಯ್ತು. 12,300ಕ್ಕೆ ಕೊಟ್ಟಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತು aunty. Thank you, thank you so much guys. ನಮ್ ಲೀಡರ್ ಗಣಪತಿ ಲೀಡರ್ ಇವಾಗ ಬರ್ತಾ ಇರೋದ್ ನೋಡ್ರಿ. ವಿಜಯ್, ನೀನ್ ಏನು ಎತ್ತಲ್ಲ ಕಣ್, ಬಾ ಸೈಡ್, ನಂಗೆ ಗೊತ್ತು ನನ್ ಮಗನೇ, ನಿಂದ ಏನು ಇಲ್ಲ ಅಲ್ಲಿ. ಲೋ ಅದ್ನೇ ಹಾಕ್ಬಿಟ್ಟಿಯಲ್ಲ, ಥೂ ನೀನ್ ಹಳೆಯ ಅಂದಳಿ.
ಏ ಮೇಕೋರ್ಲ ಒಬ್ರು.
ಗೈಸ್ ತಗ ಬಂದ ಇದ ಇದು ಗಣಪತಿ ತಂದಾದ್ಮೇಲೆ ಇವಾಗ ಎದ್ ಬಂದಪ್ಪ.
ಏಯ್ ಅಮ್ಮ ಸೀಟ್ ಬೇಕು. ಏಯ್
ಅಪ್ಪ ಜಡಂಗಿಂತ ನೀನೇ ಕಣ್ ಕೆಂಪು ಮಾಡ್ಕೊಂಡ್ಬಿಟ್ಟಿದ್ದಲ್ಲ ಅಣ್ಣ. ಅಣ್ಣ ಇದು ಬಾವಸಿ ಗಣಪತಿ ಎತ್ತು ಬಾ ಬಾವಸಿ. ಓ ಮನ್ಸ
ನಾವು ಮುಡ್ಸ್ಕೋಬಾರ್ದು ಗೊತ್ತಾ?
ಯಾಕೆ ಕುಡ್ದಿರೋರು ಮುಡ್ಸ್ಕೊಬಾರ್ದಾ?
ವಾ ಮಂತ.
ಗೈಸ್ ನಾವ್ ಈ ಸತಿ ಎರಡು ಗಣಪತಿ ಕುಣಿಸ್ತಾವಿ, ಒಂದು ಈ ಗಣಪತಿ, ಇನ್ನೊಂದು ಈ ಗಣಪತಿ. ಗೈಸ್ ಅವ್ನು ಗಣಪತಿ ಕೌನ್ಸ್ಗಳಕ್ ಟ್ರೈ ಮಾಡ್ತಾನೆ, ಬಟ್ ಆದ್ರೆ ಕಾಣಿಸ್ತಾನೆ. ಇತ್ತಾಗ ಹೋದ್ರೆ ಇತ್ತಾಗ ಕಾಣಿಸ್ತಾ. ಲೇ ಲೂಸೋ ಇದ್ಯಾಕ್ಲಾ ಒಡಗಿಡದಾಕ್ಬಿಟ್ಟಿಯ ಕಣಪ್ಪ ಗಣಪತಿಯಾ. ಗೈಸ್ ಇಲ್ಲಿ ನೋಡಿ, ಗಣಪತಿ ಎತ್ತೋರ್ಗಿಂತ ಹೆಚ್ಚಾಗಿ ಇಷ್ಟೊಂದು ಐಕ್ಳುಗಳು ತುಂಬ್ಕೊಬಿಟ್ಟವೆ. ಬಪ್ಪ ಇದ್ರಲ್ಲಿ ಸುಮಾರಾಗಿ ಹೆಂಗಸ್ರನ್ನೇ ಕರ್ಕೋಬೇಕು ಬಾ, ಸುಮಾರಾಗಿರೋ ಹೆಂಗಸ್ರನ್ನೇ.
ಅಲ್ಲಿ ಕೈ ಹಾಕೋಗುದೇ ಮೊದ್ಲಲ್ಲಿ ಮೇನು ಮೊದಲನೇ ಗಣಪತಿ ಇಳಿಸಿ ಅಲ್ಲಿ.
ಬಾ ಬಾ ಬಾ, ಎರಡನೇ ಗಣಪತಿ. ಓ ಎರಡನೇ ಗಣಪತಿ ಮೊದಲನೇ ಗಣಪತಿ ಇಳಿಸ್ತಾ ಇದೆ.
ಏಯ್ ಇಲ್ಲಿ ಒಂದ್ ಸ್ವಲ್ಪ ಸಪೋರ್ಟ್ ಕೊಡಿ.
ಬಲ ಗಣಪತಿಯಪ್ಪ, ಗಣಪತಿಯಪ್ಪ, ತಾಯಿ ಕಡ್ವ, ಅವನ ಹೊಟ್ಟೆ ನೋಡೆ, ಅವನ್ ಮುಖ ನೋಡೆ, ಅವನ್ ಸೊಂಡ್ಲು ನೋಡೆ. ಐಸೋ ರಾಮ ಸಾಕು. ಅಲ್ಲ ದೊಡ್ಡ ಮುದಾವೆ, ದೊಡ್ಡ ಚೈಲ್ಡ್ ಮುದಾವೆ. ಅಲ್ಲ ಈಗ್ಲೇ ಯಾರು ಹೋಗ್ಬೇಡಿ, ಉಸಿ ರಾಮನಗರ ತೊಳ್ಬಿಡೋ ಆಯ್ತಾ ಎಲ್ರವೇ ಒಟ್ಟಿಗೆ. ನಾನು ಬರ್ತೀನಿ, ಎಲ್ರು ಯಾರ್ಯಾರು ಬರ್ತೀರಿ ಕೈ ಐತಿ. ಓ ಸೂಪರ್ ಕಣ್ರಿ, ಎಲ್ರು ಬರ್ತೀರಿ ಬಿಡ್ಲ. ಗೈಸ್ ಇವಾಗ ನಾನು ಮತ್ ನಮ್ ವಿಜಿ ಗಣಪತಿಗೆ ಪೂಜೆ ಸಾಮಾನು, ಆಮೇಲೆ ಹಣ್ಣು ಹಂಪ್ಲ ಹಾಳು ಮೂಳು ಇವೆಲ್ಲ ತಗೋಬೇಕಲ್ಲ, ಅದಕ್ಕೋಸ್ಕರ ಮೈಸೂರಿಗೆ ಹತ್ತತ್ರ ಬಂದಿದ್ದು. ಅಲ್ಲಿ ಇವಾಗ ಟ್ರಾಫಿಕ್ ಸಿಕ್ಕಾಪಟ್ಟೆ ಆಗ್ಬಿಟ್ಟದೆ. ಏನಕ್ಕಂದ್ರೆ ಅಲ್ಲಿ ನೋಡಿ ಆ ದೊಡ್ಡ ಗಣಪತಿ ಹೋಯ್ತದೆ, ಗಣಪತಿ ಹೋಯ್ತಿರೋದಕ್ಕೆ ಇಲ್ಲಿಂದ ಈ ಕಡೆಯಿಂದ ಹಿಡಿದು ಹಿಂದೆವರೆಗೂ ಹಂಗೆ ಟ್ರಾಫಿಕ್ ಆಗೈತೆ. ಗೈಸ್ ಕಾರ್ ನೋಡಿ ಹೆಂಗ್ ನಿಲ್ಸೋನು, ಡೊಂಕ ಪಿಂಕಿ.
ನೀನು ಡೊಂಕ, ಕಾರು ಡೊಂಕ, ನಿಲ್ಸೋದು ಡೊಂಕ, ಬರೀ ಡೊಂಕಿ ಕೆಲಸನೇ ಮಾಡತ್ಕಳ.
ನೀನು ಡೊಂಕ ಪಿಂಕೆ, ಕಾರು ಡೊಂಕ ಪಿಂಕೆ, ಡೊಂಕ್ ಡೊಂಕ್ ಕೆಲ್ಸ ಅಲ್ಲ, ನಿನ್ನ ಡೊಂಕ ಅಂತ ಕರೀತಾರಲ್ಲ ಯಾಕೆ ಊರಲ್ಲೆಲ್ಲ? ಅಲ್ಲ ವಿಜಯ್, ನಂಗೂ ನಿಂಗೊಂದ್ ಕಾಂಪಿಟೇಷನ್ ಮಾಡವ, ನಾನ್ ನಿಂಗ್ ಉರ್ಸೋದು ನೀನ್ ನಂಗ್ ಉರ್ಸೋದು, ಇಂಥ ಕಾಂಪಿಟೇಷನ್ ಬದ್ಯಾ?
ಅಯ್ಯೋ ಬಲ ಆಯ್ತು. ಹಾ ನಾನ್ ರೆಡಿ.
ನನ್ನ ಅರ್ಧಕ್ಕೂ ಆಗಲ್ಲ ಬಿಡು ನನ್ನ ಮಗನೇ, ಬರೀ ಒಂದೊಂದ್ ಮಾತಲ್ಲೇ ಉರ್ಸಾಕ್ಬಿಡ್ತೀನಿ,
ಆಯ್ತು, ನಂದೊಂದ್ ಕಾಲ್ ಬಾಕು ಆಗಲ್ಲ ನೀನ್ ನಡಿ.
ಬರೀ ಕಾಲ್ ಕಾಲ್ ಮಾತಲ್ಲೇ ಹೊಡೆದಾಕ್ಬಿಡ್ತೀನಿ ಬಿಡು ನೀನು, ಹಂಗೇನಿಲ್ಲ.
ನನ್ ಮಗನ್ ಕರ್ಕೊಂಡ್ರೆ ಮುಗ್ದೈತಿದೆ ನೀನು.
ಅಯ್ಯೋ ಬಪ್ಪ, ನಿನ್ ಮಗ ಭಾರಿ ಮಗ.
ರಾಜ ಹುಲಿ ತಳ ಬೇರೆ ಇಸ್ತಾನೆ ನನಗೆ ಅಪ್ಪನಲ್ಲಿ ಕುಡಿಸಿ.
ಗೈಸ್, ಇವಾಗ ನಾವು ಗಣಪತಿಗೆ ಹಾಕಕ್ಕೆ ಅಂತ ಹೂನಾರ ತಗೊಳಕ್ ಹೋಗ್ಬೇಕು. ಎಷ್ಟು ಹೇಳ್ತಾರೆ ನೋಡೋ ಬನ್ನಿ. ಗೈಸ್, ಈ ಹೂನಾರಕ್ಕೆ 1500 ಅಂತ. ಗೈಸ್, ಒಂದು ಮಾರ್ ಸಾಮಾನ್ಗೆ 200 ರೂಪಾಯಿ ಅಂತ. ಅಣ್ಣ, ಈ ಹೂನಾರ ಎಷ್ಟು ಅಣ್ಣ? ಇದು ವೈಟು 1300. ವಿಜಯ್ ಮನೆ ಮಠ ಎಲ್ಲ ಮಾಡ್ಕೋಬೇಕಾಯ್ತ. ಗೈಸ್, ಇವರು ನಮ್ಮ ಸಬ್ಸ್ಕ್ರೈಬರೇ ಸಿಕ್ಕಿರೋದಕ್ಕೆ ಅಲ್ಲಿ ಕಾಣಿಸ್ತಾರ ಗುಲಾಬಿ ಹೂನಾರನ 800 ಹೇಳಿ 500 ರೂಪಾಯಿ ಕೊಡ್ತಾವ್ರೆ. ಗೈಸ್, ಇಲ್ಲಿ ನೋಡ್ರಿ, ಗಣಪತಿಗೆ ಹೂವನ್ನ 200 ರೂಪಾಯಿಗಳು 150 ರೂಪಾಯಿ ಮಾಡ್ಕೊಂಡ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ. ಬ್ರಾ, ಈ ಕಡೆ ತಿರುಗಿ ಬ್ರಾ. ಏನಿಲ್ಲ, ನೀವು ನಿಮ್ಮ ಮಕ ಸಾವಿರ ಜನ ನೋಡ್ತಾವ್ರೆ, ವಿಡಿಯೋದಲ್ಲಿ ಸ್ವಲ್ಪ ನೋಡ್ಕೊಂತಾರ ಅಷ್ಟೇ ಕಣಂತೆ. ಗೈಸ್, ಟೋಟಲ್ ಬಿಲ್ ಬಂದು 1300. ಬ್ರೋ, ಇದ್ರಲ್ಲಿ ಒಂದು ಡಿಸ್ಕೌಂಟ್ ಪ್ರೈಸ್ ಹೇಳಿ ಬ್ರೋ, ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಹೇಳಿ ಬ್ರೋ.
ಆಯ್ತು, ಒಂದು 20 ರೂಪಾಯಿ ಕಮ್ಮಿ ಕೊಡಿ ಬ್ರೋ.
20 ರೂಪಾಯಿ ಕಮ್ಮಿ ಅಣ್ಣ, ಏನ್ ಡಿಸ್ಕೌಂಟ್ ಕೊಟ್ಟಣ ಬ್ರೋ? 1300 ಅಲ್ವಾ?
ಹ್ಞೂ ಬ್ರೋ.
1100 ಹಾಕ್ತೀನಿ ಬ್ರೋ.
ಬ್ರೋ, ಅಷ್ಟೊಂದು ಬರಲ್ಲ ನಿಜ.
ಏ ಇಲ್ಲ ಬ್ರೋ, ಗಣಪತಿಗೆ ಬ್ರೋ, ನಂಗಲ್ಲ, ನಮ್ಮ ಮನೆಗಾಗಿದ್ರೆ ಇನ್ನೂ ಜಾಸ್ತಿನೇ ಕೊಡೋನ್ ನಾನು.
ನಿಜ. ನಿಜ, ಇಲ್ಲ ಬ್ರೋ, ಅಷ್ಟೊಂದು ಬರಲ್ಲ.
ಗಣಪತಿಗಲ್ವಾ, ಸೊ ಅದಕ್ಕೆ. ಗೈಸ್, ಇವಾಗ ಹಣ್ಣು ತಗೋಬೇಕು. ಹಣ್ಣುಗಳು ಅದು ಯಾವ್ಯಾವ ರೈಟ್ ಹೇಳಿದಾರೋ ಕಾಣೆ. ಗೈಸ್, ಬನ್ನಿ, ಇವಾಗ ನಮ್ಮ ಗಣಪತಿ ರಾಮನಗರದೊಳಗಡೆ ಕುಂತದೆ, ತೋರ್ಸ್ಕೊಡ್ತೀನಿ ನಿಮ್ಗೆ. ಗೈಸ್, ಇದೇ ನೋಡಿ, ಗೈಸ್, ಇದೇ ನೋಡಿ ನಮ್ಮ ಗಣಪತಿ. ಇವಳೇ ನೋಡಿ ನಮ್ಮ ಗೌರಮ್ಮ. ಬಾಕ್ಸಿಂಗ್ ಬಲ ಅದು ಅಲ್ಲಿ ನಿನ್ ಮಗನೇ ಕೊಡುತ್ತೆ ಶಾರ್ಟ್ ಶಾರ್ಟ್. ಏ, ಟೀಮ್ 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 ಮಾಡ್ಕೊಳವಾ? ಟೀಮ್ ಟೀಮ್ ಮಾಡ್ಕೊಳವಾ ಬತ್ಯಾ?
ನಾನು ವಿಜಯ್ ಮಾಧು ಮೂರ್ ಜನ ಒಟ್ಟಿಗೆ.
ಹಾ, ಈ ಗುಟ್ರ ಪಟ್ರ ಹೇಳ್ಕೊಬಿಡ್ರಿ, ನಮ್ಗೆ ಇಂಥ ಚಿಲ್ಲ ಮಳೆ ಕೊಟ್ಬಿಡಿ. ನಮ್ ಕಡೆ ಇನ್ನೊಂದಲ್ಲ ಅಲ್ಲಿ.
A few moments later.
ಅವ್ನ್ ಬಿಡೆ ಇಲ್ಲ ಲೋ ಲೋ, ಯಾರೆಲ್ಲ ಕಡ್ಸಬಿಟ್ಟವ್ರಲ್ಲ ಬ್ಲಡ್.
ಲೋ, ಕಿವಿಲಿ ಗುಳ್ಳ ಬಿಡದ. ಅದಕ್ಕೆ ಗುಳ್ಳೆ ಮಗ್ತಾನೆ ಗುಳ್ಳೆ ಹೋಗಿಸ್ಕೊಳೋದು.
ಲೋ ಲಚ್ಚೆ ಪಾಪಗಳ ಲೋ.
ಗುಳ್ಳೆ ಕಿವಿ ತುಂಬಾನು ಗುಳ್ಳೆ.
ಯಾರೆಲ್ಲ ನಮ್ಮ ಶಿಶಿಂಗ್ ಹೊಡೆದಿದ್ದು?
ಗೈಸ್, ಇದು ನಮ್ಮೂರ್ ಪಕ್ಕನ್ Ganapati. Hi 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 bro. ನಮ್ಮೂರ್ ಪಕ್ಕದ ಗಣಪತಿ ಎಷ್ಟು ದೊಡ್ಡದು ನೋಡ್ರಿ. ನಮ್ಮೂರಲ್ಲೇ ಅನ್ಕೊಳ್ರಿ, ಗ್ರ್ಯಾಂಡ್ ಆಗಿ ಅಷ್ಟು ಗ್ರ್ಯಾಂಡ್ ಆಗಿ ಮಾಡಲ್ಲ. Okay okay bro.
ಮತ್ತಾಕಿ ಬಿಡಕ.
Guys, ಇವರೆಲ್ಲ ಆ ಕಡೆ ಕೆಳಗಡೆ ಬಿದ್ದಿದ್ದು, ಅಲ್ಲಿ ಕೀಳುಂಡಿ ಗಣಪತಿ ಅಂತ ಕರಿತೀವಿ. ಇದು ನಮ್ದು ಮೇಲುಂಡಿ ಗಣಪತಿ, ಆ ಕಡೆದು ಕೀಳುಂಡಿ ಗಣಪತಿ. ಇವರೆಲ್ಲ ಕೀಳುಂಡಿ ಗ್ಯಾಂಗ್ ಅವರು. ಇವ್ರು 5 ಜನ. ಇವಾಗ ಇವರು ನಮ್ ಗಣಪತಿ ತೋರ್ಸಕ್ ಕರ್ಕೊಯ್ತವ್ನಿ ಇವ್ರನ್ನ. ನೀವ್ ಯಾರೋ ಗಣಪತಿಗೋಸ್ಕರ ಬಂದಿಲ್ಲ ಕಣ್ರಲ್ಲ, ಯಾರ ಹಿಂಗ್ ಪಬ್ಜಿ ಗಿಬ್ಜಿ ಆಡ್ಬೋದು ಅಂತ. ಹಲೋ ಗುಡ್ರಾ, ನನ್ ಮಗನೇ, ನಿನ್ನಿಂದಾನೇ ಐಕ್ಳುಗಳೆಲ್ಲ ಹಾಳಾಯ್ತಿರೋದ್ ಕಣ. ಏಯ್, ಅವನ್ ಪಕ್ಕ ಮನಿ ಕಡೆ ಬಾ ಮದವೆ ಇದು ಥೂ ಮದವೆ ಅಂತ.
ಗೈಸ್, ಆಪೋಸಿಟ್ ಪಕ್ಷದವ್ರು ಹೆಲ್ಪ್ ಮಾಡ್ತಿರೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತು, thank you. ಆಮೇಲೆ ಇದೆಲ್ಲ ಮಿಂಚೆಲ್ಲ ಕಟ್ಟಿ ಗಣಪತಿ ಮಖನ ನಾಳೆ ಬೆಳಗ್ಗೆ ರಿವ್ಯೂ ಮಾಡ್ತೀವಿ. ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಗಣಪತಿ ಕೂರ್ಸೋ ವಿಡಿಯೋ ಆಗಿರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿರ್ತದೆ ವಿಡಿಯೋ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ನಾಳೆ ಗಣಪತಿ, ಹಳ್ಳಿ ಕಡೆ ಗಣಪತಿ ಹಿಂಗ್ ಕೂರ್ಸೋದು ಎಲ್ಲ ಹೆಂಗಿರ್ತದೆ ಅನ್ನೋದು ಪೂರ್ತಿ ವ್ಲಾಗು ನಾಳೆಗೆ ಹಾಕ್ತೀನಿ. ವಿಡಿಯೋನ ಪೂರ್ತಿ ನೋಡಿಕ್ಕೆ ಸಿಕ್ಕಾಪಟ್ಟೆ thank you. Video ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿಯ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.
영원하지 않다는 말은 믿지 않을래. 우릴 비추는 별빛.